ಈ ಪ್ರಕರಣದಲ್ಲಿ ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರಿಗೆ ನೋಟಿಸ್ ಜಾರಿಯಾಗಿದೆ ಅವರು ಆಕ್ಷೇಪವನ್ನು ಸಲ್ಲಿಸುವ ಬಗ್ಗೆ ವಾಯ್ದೆಯನ್ನು ಅಂದರೆ ಟೈಮ್ ಕೇಳಿದ್ದಾರೆ ಆ ರೀತಿ ಮುಂದುವರಿದ್ದೆ ಅದರ ಜೊತೆಯಲ್ಲಿ ವಿಶೇಷ ಆಸಕ್ತಿ ಉಳ್ಳಂತಹ ಬಿರ್ಯಾದಿ ಕೂಡ ಅವರು ಸ್ವತಃ ನ್ಯಾಯಾಲಯಕ್ಕೆ ಹಾಜರಾಗಿ ತನ್ನ ವಕೀಲರ ಮುಖಾಂತರ ಒಕ್ಕಾಲತ್ತು ಸಲ್ಲಿಸಿದ್ದಾರೆ ಮತ್ತು ಪ್ರಾಸಿಕ್ಯೂಷನಿಗೆ ಸಹಕರಿಸುವುದೇ ನನಗೆ ಅನುಮತಿ ಬೇಕು ಅಂತ ಹೇಳುವಂಥ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ ಜೊತೆಗೆ ಈ ಪ್ರಕರಣದ ಬೇಲ್ ಪಿಟಿಷನಿಗೆ ಜಾಮೀನು ಅರ್ಜಿಗೆ ಏನು ಆಕ್ಷೇಪ ಸಲ್ಲಿಸುವ ಬಗ್ಗೆ ಕೂಡ ಒಂದು ಅವಕಾಶವನ್ನು ಕೋರಿಕೊಂಡಿದ್ದಾರೆ ಮಧ್ಯೆ ನ್ಯಾಯಾಲಯ ಈ ಹಿಂದೆ ಮಾಡಿದಂತಹ ಮಧ್ಯಂತರ ಆದೇಶವನ್ನು ಮುಂದುವರಿಸಿದೆ ಹಾಗಾಗಿ ಏನು ಯಾವುದೇ ಬಲಾತ್ಕಾರದ ಕ್ರಮ ಬೇಡ ಅಂತ ಹೇಳುವಂತಹ ಆದೇಶ ಇದೆ ಅದು ಇನ್ನೂ ಕೂಡ ಮುಂದುವರಿಯುತ್ತದೆ ಈ ಪ್ರಕರಣದ ಅಂತಿಮ ತೀರ್ಮಾನವು ಆಗೋ ತನಕ ಇದನ್ನು ಹೊರತುಪಡಿಸಿ ಇವತ್ತು ಬೇರೆ ಯಾವುದೇ ಬೆಳವಣಿಗೆ ಆಗಲಿ ನಾಳೆ ಅವರು ಸ್ಟೇಷನಿಗೆ ಹಾಜರಾಗುವ ಬಗ್ಗೆ ಅದರ ಬಗ್ಗೆ ಯಾವ ರೀತಿಯ ಪರಿಸ್ಥಿತಿ ಉಂಟು ಅಂತ ಹೇಳುವಂಥದ್ರ ಮೇಲೆ ನಿರ್ಧಾರ ಮಾಡಬೇಕಾಗಿದೆ ಯಾಕೆಂದರೆ ಹಲವಾರು ಹಿನ್ನೆಲೆಗಳಲ್ಲಿ ಹಾಜರಾಗುವಂತಹ ಆ ಒಂದು ಸಾಧ್ಯತೆ ಅವರಿಗೆ ಉಂಟ ಅಂತ ಹೇಳುವಂತದ್ದು ಅವರ ವಿವೇಚನೆಗೆ ಬಿಟ್ಟಂತದ್ದು ಆ ಬಗ್ಗೆ ನನಗೆ ನೇರವಾದಂತಹ ಮಾಹಿತಿ ಇಲ್ಲ